ಒಂದು ಗುರುವನ್ನು ಪರೀಕ್ಷೆ ಮಾಡಲಿಕ್ಕೆ ಒಂದು ಕುಂತಿ ಜೀವನ ಪರ್ಯಂತದವರೆಗೆ ಅನುಭವಿಸಿದ್ರು, ಕೊನೆಯವರೆಗೆ ಅನುಭವಿಸಿದ್ರು. ಹ್ಮ್ ನಾನೆಂತ ತಪ್ಪು ಮಾಡಿದೆ, ಎಂತ ತಪ್ಪು ಮಾಡಿದೆ, ಎಂತ ತಪ್ಪು ಮಾಡಿದೆ. ಕಣ್ಣ ಮುಂದೆ ಮಗ ಇದ್ರು ಕೂಡ ನೀನ್ ನನ್ನ ಮಗ ಅಂತ ಹೇಳಲಿಕ್ಕೆ ಆಗ್ಲಿಲ್ಲಲ್ಲ. ಹ ಆಗ ಮಗನಿಗೆ ಅಮ್ಮ ಅಂತ ಗೊತ್ತಿದ್ದು ಅಮ್ಮ ಅಯ್ಯೋ ಈ ರೀತಿ ಮಾಡಿಬಿಟ್ಲಲ್ಲ ನನ್ನನ್ನು, ಇಷ್ಟು ಸಣ್ಣ ಮಗುವಿನ ಮೇಲೆ ಕೂಡ ಇವಳಿಗೆ ಕರುಣೆ ಇಲ್ವಾ? ಅನೇಕ ರೀತಿಯ ವಿಚಾರಗಳೆಲ್ಲ ಬರ್ತದಲ್ಲ. ಈ ಕುಂತಿ ಮತ್ತೆ ಕರ್ಣನ ನಡುವೆ ಒಂದು ಮಾತುಕತೆ ಆಗುವ ಸಾವಿರಾರು ವಿಚಾರಗಳು ಬರ್ತದೆ. ಇದೆಲ್ಲ ನಾವು ಹೇಳ್ಬೋದು. ಇದರ ಹಿಂದೆ ಉಂಟಲ್ಲ ದೊಡ್ಡ ರಹಸ್ಯವೇ ಅಡಗಿದೆ. ಈ ರೀತಿ ಆಗ್ಲಿಕ್ಕೆ ಏನು ಕಾರಣ? ಕೆಲವು ಸಂಬಂಧಗಳು ಹತ್ತಿರ ಆಗಬೇಕಾದ್ರೆ, ಕೆಲವು ಸಂಬಂಧಗಳು ದೂರ ಆಗಬೇಕಾದ್ರೆ, ಕೆಲವರು ನಮ್ಮ ಜೀವನದಲ್ಲಿ ಹೋಗಬೇಕಾದ್ರೆ, ಇನ್ನು ಕೆಲವರು ನಮ್ಮ ಜೀವನದಲ್ಲಿ ಬರಬೇಕಾದ್ರೆ ಕೆಲವು ಹಲವು ರೀತಿಯ ಘಟನೆಗಳು ನಡಿಬೇಕಾಗ್ತದೆ, ಹಲವು ರೀತಿಯ ಮಾತುಗಳು ಬಂದೇ ಬರ್ತದೆ. ಈ ಸತ್ಯವನ್ನು ತಿಳಿಯಿರಿ, ಆತ್ಮಜ್ಞಾನ ದಾರಿಗೆ ಹೋಗಲಿ ಅಂತ ಹೇಳುದು ನಿಮ್ಮ ಜೀವನದ ಪಯಣ. ಅವರವರ ಕೆಲಸವನ್ನು ಪ್ರೀತಿಸುವಂತ ದೊಡ್ಡ ಪರಮ ಸತ್ಯದ ಸ್ಥಿತಿ ಇನ್ನೊಂದಿಲ್ಲ. ಒಬ್ಬ ಕೂಲಿ ಕೆಲಸ ಮಾಡ್ತಾನೆ ಅಂತ ಹೇಳಿದ್ರೆ ಅವನ ಕೆಲಸವನ್ನೇ ಅವನು ಪ್ರೀತಿಸಿದ್ರೆ ಅವನಿಗೆ ಆ ದೇವರ ಸಾಕ್ಷಾತ್ಕಾರ ಅಲ್ಲೇ ಆಗ್ತದೆ. ಒಂದು ಗುರುವಿಗೆ ಬೇಕು ಅಂತ ಆದ್ರೆ ಮಾತ್ರ ಎಷ್ಟು ದೂರದಲ್ಲಿದ್ರೂ ಬರ್ಲಿಕ್ಕೆ ಆಗ್ತದೆ. ಗುರುವಿಗೆ ಬೇಡ ಅಂತ ಆದ್ರೆ ಉಂಟಲ್ವಾ, ಕಣ್ಣ ಎದುರು ಇದ್ರೂ ಕಣ್ಣಿಗೆ ಕಾಣುದು. ಆ ಭಗವಂತನಿಗೆ ಬೇಕು ಅಂತ ಆಗಬೇಕು, ಆ ಗುರುವಿಗೆ ಬೇಕು ಅಂತ ಆಗಬೇಕು ಅಂದ್ರೆ ನಮ್ಮ ಕ್ಯಾರೆಕ್ಟರ್, ನಮ್ಮ ಗುಣ, ನಮ್ಮ ಒಳಗಿರುವ ಸತ್ಯ ಸ್ಥಿತಿ, ನಮ್ಮ ಶುದ್ಧವಾದ ಮನಸ್ಸು, ನಮ್ಮ ಶುದ್ಧವಾದ ಆತ್ಮ, ಇದೆಲ್ಲವೂ ಗುರುವಿಗೆ ಬೇಕು ಅಂತ ಅನಿಸ್ತದೆ, ಆ ಭಗವಂತನಿಗೆ ಬೇಕು ಅಂತ ಅನಿಸ್ತದೆ. ಆಗ ಏನ್ ಮಾಡ್ತಾನೆ? ಅಂತ ಸ್ಥಿತಿಯಲ್ಲಿರುವ ಮನುಷ್ಯರಿಗೆ ಒಂದು ಪವಿತ್ರವಾದ ಶಕ್ತಿಯನ್ನು ಕೊಡ್ತಾನೆ, ವಿಶೇಷವಾದ ಶಕ್ತಿ. ಈ ಶಕ್ತಿ ನಿನ್ನ ಹತ್ರ ಇದ್ರೆ ಒಳ್ಳೇದು, ನಿನ್ನಿಂದ ಹತ್ತಾರು ಜನಕ್ಕೆ ಒಳಿತಾಗ್ತದೆ. ಕಾರಣ ಏನು? ಇವನು ಅಂತ ಗುಣಗಳಲ್ಲಿದೆ, ಅಷ್ಟು ಪವಿತ್ರವಾದ ಸ್ಥಿತಿ ಇದೆ ಇವನೊಳಗೆ, ಅಷ್ಟು ಸತ್ಯದ ಸ್ಥಿತಿ ಇದೆ ಇವನೊಳಗೆ. ಆಗ ಇವನ ಕೈಯಲ್ಲಿ ಕೊಟ್ಟು ಬಿಡುವ ಅಂತೇಳಿ ಅವನ ಕೈಯಲ್ಲಿ ಕೊಟ್ಟು ಬಿಡ್ತಾನೆ ಭಗವಂತ. ಆ ಕೊಡುವಾಗ ಏನ್ ಮಾಡ್ತಾನೆ? ಸುಮ್ಮನೆ ಕೊಡ್ತಾನ? ಕೊಡುದಿಲ್ಲ. ಅವನದ್ದೇ ಒಂದು ಪ್ರತಿಬಿಂಬವನ್ನು ಕೊಡ್ತಾನೆ ಕೊನೆ. ಆಗ ಭಗವಂತ ಏನು ಮಾಡಬೇಕು ಅದನ್ನು ಆ ರೂಪದಲ್ಲಿ ಮಾಡ್ತಾ ಇರ್ತಾನೆ.
ಅದೇ ಹೇಳುದು, ಕಾಲ, ಸಮಯ, ಸಂದರ್ಭ, ಪರಿಸ್ಥಿತಿ ಮನುಷ್ಯನನ್ನು ಎಲ್ಲಿಗೆ, ಹೇಗೆ, ಯಾವ ರೀತಿಯಲ್ಲಿ ಪರಿವರ್ತನೆ ಮಾಡ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದು ಊಹೆಗೂ ನಿಲುಕದ ವಿಚಾರ. ನಾವು ಎಲ್ಲ ಹೇಳ್ಬೋದು, ಸಾವಿರ ವಿಚಾರ ಹೇಳ್ಬೋದು. ಒಂದು ಜ್ಯೋತಿಷ್ಯ, ಒಂದು ಆ ರೀತಿಯ ಜ್ಞಾನ, ಭವಿಷ್ಯ, ಆ ಕಡೆದು ಈ ಕಡೆದು ಎಲ್ಲದರ ಬಗ್ಗೆ ಮಾತಾಡಬಹುದು. ಎಲ್ಲರೂ ಮಾತಾಡ್ತಾ ಇದ್ದಾರೆ, ನಾಳೆ ಹೀಗೆ ಆಗ್ತದೆ, ನಾಡ್ದು ಹಾಗೆ ಆಗ್ತದೆ, ಇದು ಹೀಗೆ ಆಗ್ತದೆ, ಪ್ರಪಂಚ ಆ ರೀತಿ ಹೋಗ್ತಾ ಉಂಟು, ಈ ರೀತಿ ಹೋಗ್ತಾ ಉಂಟು. ಕಳೆದೋದ್ದನ್ನು ಮಾತಾಡ್ತಾರೆ. ಹಾಗೆ ಆಯ್ತು, ಹೀಗೆ ಆಯ್ತು, ಇಷ್ಟು ವರ್ಷಗಳ ಹಿಂದೆ ಹೇಳಿದ್ರು, ಹಾಗೆ ಹೀಗೆ ಅಂತ ಸಾವಿರಾರು ರೀತಿಯಲ್ಲಿ ಮಾತಾಡ್ತಾರೆ. ಇಲ್ಲಿ ಮಾತಾಡದಿರುವ ವಿಚಾರ ಯಾವುದು ಗೊತ್ತುಂಟ? ನಾವು ಜೀವಂತವಾಗಿ ಇದ್ದೇವೆ, ಹೇಗಿರಬೇಕು ಎಂಬ ವಿಚಾರವನ್ನೇ ಮರ್ತಿದ್ದಾರೆ. ಇವತ್ತಿನ ಪ್ರಪಂಚ ಯಾವ ರೀತಿ ಉಂಟು ಅಂತ ಹೇಳುದು, ನಾವು ಜೀವಂತವಾಗಿ ಇದ್ದೇವೆ, ನಾವು ಯಾವ ರೀತಿ ಇರಬೇಕು ಅಂತ ಗೊತ್ತಿಲ್ಲ. ಈ ಪ್ರೆಸೆಂಟ್ ಲೈಫ್ನ ಬಗ್ಗೆ ಆಲೋಚನೆ ಇಲ್ಲ. ಇದು ನಿನ್ನ ಕೈಯಲ್ಲಿ ಉಂಟು, ಈಗ ನಿನಗೆ ಏನು ಬೇಕಾದ್ರೂ ಇಲ್ಲಿ ಸಾಧಿಸಬಹುದು. ಈ ಸಮಯದಲ್ಲಿ ನೀನು ಹೇಗಿರಬೇಕು? ಹಬ್ಬಬ್ಬ ಅಂದ್ರೆ ಒಂದು ಹತ್ತು ವರ್ಷ ಜಾಸ್ತಿ ಬದುಕಬಹುದು ಈ ಪ್ರಪಂಚದಲ್ಲಿ. ಹೇಳದ್ ನಾನು, ಒಳ್ಳೆತನ ಒಳ್ಳೆತನ ಅಂತ ಇದ್ರೆ ಒಬ್ಬರಿಗೊಂದು ಎಂಬತ್ತು ವರ್ಷ ಆಯುಷ್ ಅಂತ ಇದ್ರೆ ಒಂದು ತೊಂಬತ್ತು ವರ್ಷ ಬದುಕಬಹುದು. ಈ ತೊಂಬತ್ತು ವರ್ಷ ಎಂಬುದು ಎಷ್ಟು ಶಾರ್ಟ್ ಗೊತ್ತಾ? ಈ ತೊಂಬತ್ತು ವರ್ಷದಲ್ಲಿ ನೀವು ಅನುಭವಿಸುವ ದಿನಗಳು ಎಷ್ಟು? ನಲವತ್ತೈದು ವರ್ಷ. ಇನ್ನು ನಲವತ್ತೈದು ವರ್ಷ ನಿದ್ರೆ ಅದರಲ್ಲೇ ಹೋಗ್ತದೆ ಅರ್ಧ ದಿನ ಅಲ್ವಾ?
ಹಾ,
ಈ ನಲವತ್ತೈದು ವರ್ಷದಲ್ಲಿ ನೀವು ನಿಮಗೆ ಬೇಕಾಗಿ ಬದುಕಿದ ದಿನಗಳೆಷ್ಟು?
ಚೆನ್ನಾಗಿ ಮಾತಾಡಿ.
ನಿಮಗೆ ಬೇಕಾಗಿ ಬದುಕಿದ ದಿನಗಳೆಷ್ಟು ನಲವತ್ತೈದು ವರ್ಷದಲ್ಲಿ? ಉದಾಹರಣೆ,
ಒಂದ್ ಐದು ವರ್ಷ ಇರ್ಬೋದು.
ಐದು ವರ್ಷ ಕೂಡ ಜಾಸ್ತಿ ಅಂತ ಹೇಳ್ತೇನೆ.
ಹ್ಮ್.
ನೀವು ನಿಮಗೆ ಬೇಕಾಗಿ, ನಿಮ್ಮ ಆತ್ಮಕ್ಕೆ ಬೇಕಾಗಿ, ನಿಮ್ಮ ಸತ್ಯಕ್ಕೆ ಬೇಕಾಗಿ ನೀವು ಬದುಕಿದ ದಿನಗಳು ಎಷ್ಟು ಅಂತ ಲೆಕ್ಕ ಮಾಡಿದ್ರೆ
ಹೌದು. ಹ್ಮ್. ತುಂಬಾ ಕಡಿಮೆ.
ಐದು ಅವರ್ ಇರ್ಬೋದು.
ನಲವತ್ತೈದು ಸೆಕೆಂಡ್ ಕೂಡ ಇರ್ಲಿಕ್ಕಿಲ್ಲ. ಸತ್ಯ ಹೇಳ್ತೇನೆ. ನಾನು ಯಾರು, ನಾನು ಯಾಕೆ ಬಂದಿದ್ದೇನೆ, ಆ? ನನ್ನ ಸ್ಥಿತಿ ಏನು ಅಂತೇಳಿ ಒಬ್ಬ ಅವನ ಬಗ್ಗೆ ಅವ ಒಬ್ಬ ಆಲೋಚನೆ ಮಾಡಿದು ಅಂತ ಇದ್ರೆ ಎಷ್ಟು ನಿಮಿಷ ಇರ್ಬೋದು ಅಂತ ಕೇಳುದು.
ತಿಳ್ಕೊಂಡಾಗ ಮಾತ್ರ ಅಷ್ಟೇ ಬದುಕು. ತುಂಬಾ ಕಡಿಮೆ.
ಬಾಕಿ ಎಲ್ಲ ಆಲೋಚನೆ ಮಾಡ್ತಾರೆ, ಆ ಸತ್ಯದ ಬಗ್ಗೆ ಆಲೋಚನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ನಲವತ್ತೈದು ಸೆಕೆಂಡಿನ ಅನುಭವ ಉಂಟಲ್ವಾ, ಆ ಅವನನ್ನು ಎಲ್ಲಿಗೋ ತಕೊಂಡು ಹೋಗ್ತದೆ ಅಂತ ಹೇಳುದು.
ಹ್ಮ್ ಅದು ನಿಜವಾಗ್ಲೂ. ಹ್ಮ್
ಅದೇ ಅಲ್ವಾ ಈಗ ಹೇಳುದು, ಈಗ ಮನುಷ್ಯ ಪರಿವರ್ತನೆ ಆಗ್ಲಿಕ್ಕೆ ಒಂದು ಕ್ಷಣ ಅಂತ ಹೇಳುದು. ಈಗ ಈಗ ಹೇಳಿದೆಲ್ಲವೂ ಜ್ಞಾನದ ವಿಚಾರವೇ. ಇದನ್ನು ನೀವು ಯಾವ ರೀತಿ ನಿಮ್ಮ ಒಳಗೆ ತಗೊಳ್ತೀರಿ ಅದರ ಮೇಲೆ ಎಲ್ಲವೂ ಅಡಗಿದೆ. ಗೌತಮ ಬುದ್ಧನಿಗೆ ಯಾರು ಜ್ಞಾನೋಪದೇಶ ಮಾಡಲಿಲ್ಲ, ಕಣ್ಣಲ್ಲಿ ನೋಡಿ ತಿಳ್ಕೊಂಡ ಸತ್ಯವನ್ನು.
ಹ್ಮ್
ಅರ್ಥ ಆಯ್ತಾ? ಕಾರಣ ಏನು? ಅವನನ್ನು ಆ ರೀತಿ ಬೆಳೆಸಿದ್ರು, ಪ್ರಪಂಚ ನೋಡದಾಗಿ. ಒಂದು ದಿವಸ ಯಾವುದೋ ಒಂದು ರೀತಿಯಿಂದ ಹೊರಗೆ ಹೋಗ್ಬೇಕಾಗಿ ಬಂತು. ಹೊರಗೆ ಹೋದಾಗ ಫಸ್ಟಿಗೆ ನೋಡಿದ ರೋಗಿಯನ್ನು, ಇದೇನಪ್ಪ ರೋಗ, ರೋಗ ಅಂದ್ರೆ ಏನು ಅಂತ ಕೇಳ್ತಾನೆ. ಓ, ನಮಗೂ ರೋಗ ಬರ್ತದ? ಸತ್ಯ ಕೇಳಿದ. ಮುಂದೆ ಅವನು ನೋಡಿದ, ಒಬ್ಬ ಸತ್ತು ಹೋಗಿದ್ದ. ಇದೇನಪ್ಪ ಇವ ಈ ರೀತಿ ಮಾಡ್ಕೊಂಡಿದ್ದಾನೆ? ಅವ ಮಾಡ್ಕೊಂಡದಲ್ಲ ಸ್ವಾಮಿ, ಅವ ಸತ್ತು ಹೋಗಿದ್ದಾನೆ. ಓ, ನಾವು ಸಾಯ್ತೇವ?
ಹ್ಮ್
ಅವ ನಾವು ಸಾಯಿದ್ದಾದ್ರೆ ಯಾಕೆ ಬದುಕಿದ್ದು? ಒಂದು ಸೆಕೆಂಡ್ ವಿಷಯ, ಅದನ್ನು ಹಿಡ್ಕೊಳ್ಳಿ ಹೇಳುದು. ನಿಮ್ಮ ವರ್ಷದಲ್ಲಿ ಸ್ವಲ್ಪ ಆದ್ರೂ ಕೊಡಿ, ನಿಮಗೆ ಭಗವಂತ ಕೊಟ್ಟಿದ್ದಾನೆ, ದೀರ್ಘವಾದ ಸಮಯ ಕೊಟ್ಟು ಇದರಲ್ಲಿ ಸ್ವಲ್ಪ ಒಂದು ದಿನಕ್ಕೆ ಒಂದು ಹತ್ತು ನಿಮಿಷ ಆದ್ರೂ ಕೊಡಿ ನಿಮಗೆ ಬೇಕಾಗಿ, ನೀವು ನಿಮಗೆ ಬೇಕಾಗಿ ಬದುಕಿ. ಆದ್ರೆ ನೀವು ಇಲ್ಲಿ ಯಾರು ನಿಮಗೆ ಬೇಕು ಬದುಕುದಿಲ್ಲ. ಅಮ್ಮನಿಗೆ ಬೇಕಾಗಿ, ಅಪ್ಪನಿಗೆ ಬೇಕಾಗಿ, ಹೆಂಡತಿಗೆ ಬೇಕಾಗಿ, ಮಕ್ಕಳಿಗೆ ಬೇಕಾಗಿ, ಪ್ರಾಪರ್ಟಿಗೆ ಬೇಕಾಗಿ, ಹೆಸರಿಗೆ ಬೇಕಾಗಿ, ಸಾವಿರಾರು ವಿಚಾರಗಳಿಗೆ ಬೇಕಾಗಿ ನೀವು ಜೀವನ ಮಾಡ್ತಿರೋದು ಅಂತ ಹೇಳುದು.
ಅದೇ ಜಾಸ್ತಿ ಆಗೋದು.
ನೀವಂದ್ರೆ ನಿಮ್ಮನ್ನೇ ಹೇಳ್ತಾ ಇಲ್ಲ, ಮನುಷ್ಯರು ಯಾರಿಗೆ ಬೇಕಾಗಿ ಜೀವನ ಮಾಡ್ತೀರಿ ನೀವು?
ಜನರಲ್.
ಹ ನೀವು ಯಾರಿಗೆ ಬೇಕಾಗಿ ಜೀವನ ಮಾಡ್ತಾ ಇದ್ದೀರಿ ಅಂತ ಕೇಳಿದ್ರು. ನಿಮಗೆ ಬೇಕೇ ಬದುಕಿ. ನಿಮ್ಮ ಕರ್ಮ ನಿಮ್ಮ ಈ ರೀತಿ ಆಟ ಆಡಿಸ್ತಿರುವಾಗ ನೀವು ಅದನ್ನು ಗೆಲ್ಲಬೇಕಾದ್ರೆ ನಿಮಗೆ ಬೇಕಾಗಿ ನೀವು ಜೀವನ ಮಾಡಲೇಬೇಕು, ನಿಮಗೆ ಬೇಕು ನೀವು ಬದುಕಲೇಬೇಕು. ಇದಿಷ್ಟು ಆಟ ಆಡಿಸ್ತದಲ್ಲ ಕರ್ಮ, ಏನೆಲ್ಲ ಆಟ ಆಡಿಸಿ ಬಿಡ್ತದೆ. ಆತ್ಮಜ್ಞಾನ ಬೇಕಾ? ಆತ್ಮಜ್ಞಾನ ಬೇಕಾ? ಆ ಈ ರೂಟಲ್ಲಿ ಹೋಗ್ಲಿಕ್ಕೆ ಆಗ್ತದ? ಆದ್ರೆ ಆತ್ಮಜ್ಞಾನ ಸಿಗ್ತದೆ, ಖಂಡಿತ ಸಿಗ್ತದೆ. ಆದ್ರೆ ಈ ರೂಟಲ್ಲಿ ಹೋಗ್ಲಿಕ್ಕೆ ಅಷ್ಟು ಸುಲಭ ಇಲ್ಲ.
ಹ್ಮ್
ಆ ಆತ್ಮಜ್ಞಾನ ಬೇಕು ಅಂದ್ರೆ ಮೊದಲು ಮನಸ್ಸು ತನ್ನ ಹಿಡಿತಕ್ಕೆ ಬರಬೇಕು. ಆದ ಕಾರಣ ಆತ್ಮಜ್ಞಾನ ಅಂತ ಹೇಳಿದರು, ಮನಸ್ಸಿನ ಜ್ಞಾನ ಅಂತ ಹೇಳಿದರು. ಮನೋಜ್ಞಾನ ಅಂದ್ರೆ ವಿಜ್ಞಾನ, ಅರ್ಥ ಆಯ್ತಾ?
ಆತ್ಮಜ್ಞಾನ, ಸತ್ಯದ ಅರಿವು, ಮನೋಜ್ಞಾನದಲ್ಲಿ ಈ ಪ್ರಪಂಚದಲ್ಲಿ ಅನೇಕ ರೀತಿಯ ಸೃಷ್ಟಿ ಮಾಡಬಹುದು. ಮನೋವಿಜ್ಞಾನಿ, ಪ್ರಪಂಚದ ಮೊಟ್ಟ ಮೊದಲ ಮನೋವಿಜ್ಞಾನಿ ಯಾರು ಅಂದ್ರೆ ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳ್ತಾರೆ.
ಹ್ಮ್
ಅರ್ಥ ಆಯ್ತಾ? ಆತ್ಮಜ್ಞಾನ ಅಷ್ಟು ಸುಲಭ ಸಿಗುವುದಿಲ್ಲ. ಇದನ್ನೆಲ್ಲ ನಾವು ತಿಳ್ಕೊಂಡ್ರೆ ಎಲ್ಲವೂ ತನ್ನಿಂದ ತಾನಾಗಿ ಆಗ್ತದೆ. ಇದಕ್ಕೆ ಆಸೆ ಪಡೋರು ಹೆಚ್ಚಾದ್ರು ಪ್ರಪಂಚದಲ್ಲಿ. ನನಗೆ ಬೇಕು, ನನಗೆ ಬೇಕು, ನನಗೆ ಬೇಕು ಅಂತ ಆಸೆ ಪಟ್ಟರೆ ಇದು ಸಿಗುವುದಿಲ್ಲ. ಆಸೆಯನ್ನು ಬಿಟ್ಟರೆ ಸಿಗುದು. ಆಸೆಯನ್ನು ಬಿಡಬೇಕಾದ್ರೆ ನೀನು ಆಸೆ ಏನು ಅಂತ ಅರ್ಥ ಮಾಡಿಕೊಳ್ಬೇಕು. ಆಸೆ ಏನು ಅಂತ ನೀನು ಅರ್ಥ ಮಾಡಿಕೊಳ್ಳೋದು ಆಸೆಯನ್ನು ಬಿಡುವುದೇ. ಆಸೆ ಅಂದ್ರೆ ಏನು ಅಂತ ಗೊತ್ತಿಲ್ಲದಿದ್ರೆ ಆಸೆಯನ್ನು ಬಿಡುವುದೇ ಹೇಗೆ ಅಂತ ಕೇಳುದು. ಹ? ಆಸೆಯನ್ನು ಮೊದಲು ತಿಳಿದುಕೋ. ಆಸೆಯಿಂದಲೇ ಜನ್ಮ, ಆಸೆಯಿಂದಲೇ ಸೃಷ್ಟಿ, ಅದೇ ಆಸೆಯಿಂದಲೇ ಮುಕ್ತಿ. ಯಾವುದಕ್ಕೆ ಆಸೆ ಪಡ್ಬೇಕು ಅದಕ್ಕೆ ಆಸೆ ಪಡು. ನಾವು ಪುಣ್ಯ ಸಂಪಾದನೆ ಮಾಡಬೇಕು ಅಂತ ಆಸೆ ಪಡ್ತೇವೆ, ಪುಣ್ಯ ಸಂಪಾದನೆ ಮಾಡು. ನಿನ್ನ ನಿನ್ನ ಕರ್ಮದಲ್ಲಿ ನೀನು ಸರಿಯಾಗಿ, ನಿನ್ನ ನಿನ್ನ ಕೆಲಸದಲ್ಲಿ ನೀನು ಭಗವಂತನನ್ನು ನೋಡು. ಭಗವಂತ ಅಲ್ಲೇ ಇದ್ದಾನೆ, ಎಲ್ಲಿಯೂ ಇಲ್ಲ. ನಿಮಗೇ ಅಶರೀರವಾಣಿ ಆಗ್ತದೆ, ಒಂದು ಕಿವಿಗೆ ಕೇಳ್ತದೆ. ಆ ಸತ್ಯ ದಾರಿಯಲ್ಲಿ ಹೋಗ್ತಾ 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 ಬರುವಾಗ ಒಂದೊಂದು ಶಬ್ದಗಳು ಕೇಳ್ತದೆ ಕಿವಿಗೆ, ಆಟೋಮೆಟಿಕ್ ಕೇಳ್ತದೆ. ಅದು ಹೊರಗಿಂದ ಕೇಳುವುದಾಗಿ ಅನಿಸ್ಬೋದು, ಆದ್ರೆ ಅದು ಹೊರಗಿಂದ ಕೇಳುವುದಲ್ಲ, ಅದು ಒಳಗಿಂದ. ಇಲ್ಲಿ ವ್ಯತ್ಯಾಸ ಉಂಟು. ಶಬ್ದಗಳೆಲ್ಲ ನಮಗೆ ಕಿವಿಯಲ್ಲಿ ಕೇಳುವಾಗ ನಾವು ನೆನೆಸ್ತೇವಲ್ಲ, ಶಬ್ದ ಕೇಳ್ತಾ ಉಂಟು, ಶಬ್ದ ಕೇಳ್ತಾ ಉಂಟು, ಶಬ್ದ ಕೇಳ್ತಾ ಉಂಟು ಅಂತ ಹೇಳಿ, ಅದು ಆಕ್ಚುಲಿ ನಮ್ಮ ಒಳಗೆ ಆಗೋದು ಕೆಲಸ.
ಹ್ಮ್ ಹ್ಮ್
ನಮ್ಮ ಒಳಗೆ ಕೆಲಸ ಆಗುವ ಕಾರಣ ಅಷ್ಟು ದೂರದ ವಿಚಾರ ಇಲ್ಲಿಗೆ ಬಂದು ಸೇರುದು. ಇದು ನಮ್ಮ ಒಳಗೆ ಆ ಕೆಲಸ ಯಾವುದೋ ಒಂದು ರೀತಿಯಲ್ಲಿ ಸ್ವಲ್ಪ ಬ್ಲಾಕ್ ಆಗಿದೆ ಅಂತ ಹೇಳಿ, ಕಿವಿಗೆ ಸಂಬಂಧಪಟ್ಟದಾದ್ರೂ ಸರಿ, ಕಣ್ಣಿಗೆ ಸಂಬಂಧಪಟ್ಟದಾದ್ರೂ ಸರಿ, ಯಾವುದೇ ವಿಷಯಕ್ಕೆ ಸಂಬಂಧಪಟ್ಟದಾದ್ರೂ ಸರಿ, ಅದರದ್ದು ಮೈನ್ ವಿಚಾರ ಇರೋದು ಒಳಗೆ. ಅದಷ್ಟು ಸೂಕ್ಷ್ಮವಾಗಿ ಉಂಟು. ಅಷ್ಟು ಸೂಕ್ಷ್ಮವಾದ ನರನಾಡಿಗಳಲ್ಲಿ ಅದನ್ನು ಭಗವಂತ ಇಟ್ಟಿದ್ದಾನೆ ಅದರ ವಿಚಾರವನ್ನು. ಹ್ಮ್ ಈ ಶಕ್ತಿಯ ವಿಚಾರವನ್ನು ಅದಷ್ಟು ಸೂಕ್ಷ್ಮ ಸೂಕ್ಷ್ಮವಾಗೆಲ್ಲ ನರಗಳೆಲ್ಲ ಆಕ್ಟಿವ್ ಆಗುವಾಗ ಆ ಕುಂಡಲಿನಿ ಶಕ್ತಿ ಎಂಬ ವಿಚಾರ ಅವನು ಅನುಭವಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಕುಂಡಲಿನಿ ಶಕ್ತಿ ಅಂದ್ರೆ ವಸತಿ ಏನಿಲ್ಲ ಈ ಪ್ರಪಂಚದಲ್ಲಿ. ನೀವು ನಡೀತೀರಾ, ನಿಮ್ಮ ಹತ್ರ ಕುಂಡಲಿನಿ ಶಕ್ತಿ ಉಂಟು ಅಂತ ಅರ್ಥ.
ಹ್ಮ್
ನೀವು ನೋಡ್ತೀರಾ, ನಿಮ್ಮೊಳಗೆ ಕುಂಡಲಿನಿ ಶಕ್ತಿ ಉಂಟು ಅಂತ ಅರ್ಥ. ಕುಂಡಲಿನಿ ಶಕ್ತಿ ಎಲ್ಲರ ಒಳಗೆ ಉಂಟು.
ಇದೆ.
ಆ ಕುಂಡಲಿನಿ ಶಕ್ತಿ ಏನು, ಅದು ಯಾವ ರೀತಿ ಕೆಲಸ ಮಾಡ್ತದೆ, ಅದು ಏನೆಲ್ಲ ಸ್ಥಿತಿಯನ್ನು ಕೊಡ್ತದೆ ಅಂತ ಹೇಳಿ ಒಬ್ಬ ತಿಳಿದು ಒಬ್ಬ ಹೇಳ್ತಾನೆ, ಅನುಭವಿಸಿ ಒಬ್ಬ ಹೇಳ್ತಾನೆ. ಅರ್ಥ ಆಯ್ತಲ್ವ? ಅದೆಷ್ಟೋ ಕೋಟಿಯಲ್ಲಿ ಒಬ್ಬ.
ಈಗ ಎಲ್ಲಾ ಸ್ಥಿತಿಯಲ್ಲಿ ಕುಂಡಲಿನಿ ಶಕ್ತಿ ಆಕ್ಟಿವ್ ಮಾಡ್ತೇವೆ. ಕುಂಡಲಿನಿ ಶಕ್ತಿ ಇದು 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 ಹುಚ್ಚುತನ ಅಂತ ಹೇಳೋದು,
ಟ್ರೆಂಡ್ ಹುಚ್ಚುತನ. ಹೌದು,
ಇದು ಅಜ್ಞಾನ ಅಂತ ಹೇಳೋದು. ಕುಂಡಲಿನಿ ಶಕ್ತಿ ಎಲ್ಲ ಆಕ್ಟಿವ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೋಡು, ಕುಂಡಲಿನಿ ಶಕ್ತಿ ಎಂಬುದು ಸಾವಿರಾರು ರೀತಿಯಲ್ಲಿ ಬರ್ತದೆ ಒಬ್ಬೊಬ್ಬರಿಗೆ. ಕುಂಡಲಿನಿ ಶಕ್ತಿಯ ವಿಷಯದಲ್ಲಿ ಯಾವುದೋ ಒಂದು ವಿಷಯ ನಮ್ಮ ಒಳಗೆ ಕಡಿಮೆ ಆಗ್ತದೆ ಅಂತ ಆಗುವಾಗ ಯಾವುದೋ ಒಂದು ವ್ಯಾಧಿಯನ್ನು ನಾವು ನೋಡ್ತಾ ಇರ್ತೇವೆ, ಹತ್ರ ಬರ್ತಾ ಉಂಟು ಅಂತ.
ಕಾಯಿಲೆ ರೂಪದಲ್ಲಿ ಫಸ್ಟ್ ಕಾಣಿಸ್ಕೊಳ್ಳೋದು.
ಈ ಕುಂಡಲಿನಿ ಶಕ್ತಿಯ ವಿಷಯ ಸರಿಯಾಗಿ ಹೋದರೆ ಅದೆಷ್ಟೋ ವರ್ಷಗಳು ಬೇಕು, ಎಷ್ಟೋ ಜನ್ಮಗಳು ಬೇಕು, ಎಷ್ಟೋ ಜನ್ಮದ ಪುಣ್ಯ ಇರಬೇಕು. ಅಷ್ಟು ಸುಲಭದಲ್ಲಿ ಆಗುದು ಸಾಧ್ಯನೇ ಇಲ್ಲ. ಅಡ್ವರ್ಟೈಸ್ಮೆಂಟ್ ಮಾಡಬಹುದು. ನಾವು ಕೇಳೋದು ಎಂತ ಅಂತ ಹೇಳಿದ್ರೆ, ಈಗಿನ ವಿದ್ಯಾವಂತರೆಲ್ಲ ಎಷ್ಟರ ಮಟ್ಟಿಗೆ ವಿದ್ಯಾವಂತರು ಅಂತ ಕೇಳೋದು. ಎಲ್ಲ ಇರೋದು ಈಗ ಸ್ಪಿರಿಚುವಲ್ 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 ಅಲ್ಲ.
ಹ್ಮ್ ಹ್ಮ್
ಆ, ಕೇಳಿದ್ರೆ ಏನೇನು ಡಿಗ್ರಿ, ಏನೇನು ಸೈನ್ಸ್ ಎಲ್ಲ ಸ್ಟೂಡೆಂಟ್ಗಳೆಲ್ಲ. ಏ ಇವರಿಗೊಂದು ಅಲ್ಪ ಜ್ಞಾನ, ಒಂದು ಸಾಮಾನ್ಯ ಜ್ಞಾನ ಇಲ್ವಾ ಅಂತ ಕೇಳೋದು. ಆ ಆಗ ಇವರೆಲ್ಲ ಎಂತ ಮಾಡೋದು ಅಂತ ಕೇಳೋದು. ಇವರ ಮನಸ್ಥಿತಿ ಎಷ್ಟು ವೀಕ್ ಆಗಿದೆ ಅಂತ ಕೇಳೋದು. ಸತ್ಯ ಎಲ್ಲಿ ಉಂಟು ಅಂತ ಕೇಳೋದು. ಮನುಷ್ಯರಲ್ಲಿ ಸತ್ಯವೇ ಇಲ್ಲ, ಶಕ್ತಿಯೇ ಇಲ್ಲ. ಸತ್ಯ ಬಿಡು, ಶಕ್ತಿಯೇ ಇಲ್ಲ ಇಲ್ಲಿ ಮನುಷ್ಯರಲ್ಲಿ. ಆ? ಆಸೆ ಪಡುವ ಮನುಷ್ಯರಿರುವುದು, ಮೋಸ ಹೋಗುವ ಮನುಷ್ಯರಿರುವುದು. ಇದ್ದ ಟೆಕ್ನಾಲಜಿಗಳಿಗೆ, ಇದ್ದ ವಿಷಯಗಳಿಗೆಲ್ಲ ಬಲಿಯಾಗಿಕೊಂಡು ತನ್ನ ಶಕ್ತಿಯನ್ನು ಕಳೆದುಕೊಂಡು ಸಾವಿರಾರು ರೀತಿಯಲ್ಲಿ ಜೀವನ ಮಾಡ್ತಾ ಇರೋದು.
ಹ್ಮ್
ಈಗೆಲ್ಲ ನೆಟ್ವರ್ಕ್ ಜೀವನ
ಹ್ಮ್
ಅಲ್ವಾ? ಈಗೆಲ್ಲ ನೆಟ್ವರ್ಕ್ ಜೀವನ ಅಂತ ಹೇಳಿ. ಆ ನೆಟ್ವರ್ಕ್ ಇದ್ರೆ ಸಂತೋಷ, ಒಂದು ಖುಷಿ. ಸತ್ಯದಲ್ಲಿ ಖುಷಿ ಇಲ್ಲ, ಪ್ರಕೃತಿ ಹತ್ರ ಖುಷಿ ಇಲ್ಲ. ಆ ಒಂದು ಫೋನ್ ನೆಟ್ವರ್ಕ್ ಸಿಗುದಿಲ್ಲ ಅಂತ ಎಷ್ಟು ಟೆನ್ಷನ್ ಆಗಿಬಿಡ್ತದೆ ಅಲ್ಲ?
ಬೇಜಾರಾಗೋಗ್ಬಿಡುತ್ತೆ.
ನಮ್ಮ ಮಕ್ಳಿದಾರೆ ಮನೇಲಿ.
ಸತ್ಯ ಅಲ್ವಾ ಹೇಳುದು? ನೆಟ್ವರ್ಕ್ ಇಲ್ಲ ಅಂತ ಹೇಳೋದು ಎಷ್ಟು ಟೆನ್ಷನ್ ಆಗ್ತದೆ.
ಕರೆಂಟ್ ಇಲ್ಲ ಅಂದ್ರೆ ಇರಕ್ಕಾಗಲ್ಲ ಸ್ವಾಮೀಜಿ. ಇರುವ ಪ್ರಪಂಚ ನಾನು ಹೇಳ್ದೆ ಯು ಪಿ ಎಸ್ ಹಾಕ್ಸ್ಲ ಮನೆಯಲ್ಲಿ. ಕತ್ಲಲ್ಲೂ ಆ ಕತ್ಲು ಸವಿಬೇಕು ನಾವು.
ಸತ್ಯವಾದ ವಿಚಾರ ಅದನ್ನೇ ಹೇಳುದು,
ಯಾವಾಗ್ಲೂ ಬೆಳಕಲ್ಲೇ ಇದ್ರೆ ಕತ್ಲನುಭವ ಆಗತ್ತೆ ಯಾವಾಗ.
ಅದನ್ನೇ ಹೇಳುದು. ನೆಟ್ವರ್ಕ್ ನಲ್ಲಿರುವ ಖುಷಿಯನ್ನು ಸ್ವಲ್ಪ ಪ್ರಕೃತಿ ಹತ್ರ ಕೊಟ್ರೆ ಮನುಷ್ಯ ಹೇಗೆ ಆಗ್ತಾನೆ ಅಂತ ಕೇಳುದು. ಹ್ಮ್ ಮನುಷ್ಯ ಎಷ್ಟು ಪವಿತ್ರ ಆಗ್ತಾನೆ.